Chandan Shetty ಅವರು ಇನ್ಮೇಲೆ ಖಂಡಿತವಾಗಿಯೂ ಕೂಡ ದೊಡ್ಡ ದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಹೋಗ್ತಾರೆ. ಅದನ್ನ ಜನರು ಸ್ವೀಕರಿಸಬೇಕು ಅಷ್ಟೇನೆ. ಹೊಸಬರ ಜೊತೆ ಸೇರ್ಕೊಂಡಿದ್ದೀಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಅದ್ಭುತವಾದಂತ ಪಾರ್ಟಿ ಸಾಂಗ್ ಅನ್ನ ನೀಡಿದ್ದಾರೆ. ಸಿನಿಮಾವು ಕೂಡ ಅಷ್ಟೇನೆ ಒಂದು ಡಿಫ್ರೆಂಟ್ ಶೇಡ್ ನಲ್ಲಿ ಇದೀಗ Chandan Shetty ಒಂದು ಸಿನಿಮಾದಲ್ಲಿ ಕಾಣಿಸ್ಕೋತಿರೋ ಒಂದು ಮೂರು ವಿಭಿನ್ನವಾದಂತಹ ಶೇಡ್ ಪಾತ್ರ ಇದರಲ್ಲಿ ಬರುತ್ತೆ. ಹೀಗಾಗಿ Chandan Shetty ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಒಂದು ಸಿನಿಮಾ ನೋಡಕ್ಕೆ. ಮುಂದಿನ ತಿಂಗಳು ಒಂದು ಸಿನಿಮಾ ರಿಲೀಸ್ ಆಗ್ತದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ ಅಂತ Chandan Shetty ಅವರು ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. Chandan Shetty ಅವರಿಗೆ ಈ ಒಂದು ಸಿನಿಮಾ ಸಿಕ್ಕಿದ್ದು ನಿಜಕ್ಕೂ ಕೂಡ ಒಂದು ವಿಶೇಷ. ಜೊತೆಗೆ ಒಂದು ಸಿನಿಮಾ ಸಿಕ್ಕಿದ ತಕ್ಷಣ ಕಥೆಯನ್ನು ಕೂಡ ಕೇಳಿ ಅದನ್ನ ಒಪ್ಕೊಳ್ತಾರೆ. ಬಹಳಷ್ಟು ಇಷ್ಟಪಟ್ಟು ಸಿನಿಮಾದಲ್ಲಿಯೂ ಕೂಡ ನಟಿಸಿದ್ದಾರೆ. ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರವನ್ನ ಮಾಡಿರೋದಕ್ಕೆ ತುಂಬಾನೇ ಖುಷಿಯಾಗಿದ್ದಾರೆ. Chandan Shetty ಜೊತೆಗೆ ದೊಡ್ಡ ತಾರಾ ಬಳಗವೇ ಇದೆ. ಬೇರೆ ಬೇರೆ ಹೊಸೊಬ್ಬರು ಒಂದು ಕಂಪ್ಲೀಟ್ ಆಗಿ ಒಂದು ಕಾಲೇಜ್ ಫೀಲ್ ಇರುವಂತಹ ಸಿನಿಮಾ ಇದಾಗಿರುತ್ತೆ. ಸೊ ಗ್ರೀಕ್ ಪಾರ್ಟಿ ನೋಡಿರ್ತೀವಿ, ವಂದಿಸಿ ಬರಿಯರಿ ಅಂತ ಒಂದು ಸಿನಿಮಾ ನೋಡಿರ್ತೀವಿ. ಸೊ ಈ ರೀತಿಯ ಒಂದು ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸ್ಪೆಷಲ್ ಆಗಿ ಯುವಕ ಯುವತಿಯರಿಗೆ ಮಾಡಿರುವಂತಹ ಸಿನಿಮಾ, ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೆ ಅವ್ರಿಗೆ ಮಾಡಿರುವಂತಹ ಸಿನಿಮಾ ಇದಾಗಿರುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಎನ್ನುವುದು Chandan Shetty ಅವರ ಒಂದು ಕಾನ್ಫಿಡೆನ್ಸ್ ಲೆವೆಲ್. ನೋಡೋಣ ಯಾವ ರೀತಿ ಸ್ವೀಕರಿಸ್ತಾರೆ ಜನರು. ಮುಂದಿನ ತಿಂಗಳ ಒಂದು ಸಿನಿಮಾದ ಅದ್ಭುತವಾದಂತ ಎಲ್ಲ ಕಂಪ್ಲೀಟ್ ಒಂದು ಥಿಯೇಟರ್ ರಾಜ್ಯಾದ್ಯಂತ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಇವತ್ತು ಅಂದ್ರೆ ಮೊನ್ನೆ ತಾನೇ ಒಂದು ಸಿನಿಮಾದ ಪ್ರೆಸ್ ಮೀಟ್ ಆಗಿರಬಹುದು, ಸಾಂಗ್ ಕೂಡ ರಿಲೀಸ್ ಮಾಡ್ತಾರೆ. ಪಾರ್ಟಿ ಸಾಂಗ್ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. Chandan Shetty ಅವರು ಎಲ್ಲರ ಒಂದು ಸ್ಟಾರ್ಸ್ ಗಳ ಜೊತೆ, ಕೋ ಆಕ್ಟರ್ಸ್ ಗಳ ಜೊತೆ ನಿಂತು ಫೋಟೋವನ್ನು ತೆಗೆಸ್ಕೊಂಡು ಡ್ಯಾನ್ಸ್ ಕೂಡ ಮಾಡ್ತಾರೆ ವೇದಿಕೆ ಮೇಲೆ. ಎಲ್ಲ ನೋವುಗಳ ನಡುವೆ ಕೂಡ Chandan Shetty ಸ್ವಲ್ಪ ರೀತಿಯಲ್ಲಿ ಖುಷಿ ಆಗ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಇರುತ್ತೆ ಸಿನಿಮಾ ಅಂತ.